Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅಷ್ಟೇ ಸೌದೆ ಒಲೆಯಲ್ಲೇ ಕಾಫಿ ಮಾಡ್ತಾ ಇರೋದು, ಯಾಕಂದರೆ ಸಿಲಿಂಡ್ರನ್ನು ತುಂಬಿಸಿಲ್ಲ. ಬುಕ್ ಮಾಡಿದ್ದೀವಿ. ನಮ್ಮೂರ ಕಡೆ ವಾರಕ್ಕೆ ಒಂದು ಸಲ ಬರೋದಷ್ಟೇ ಸಿಲಿಂಡ್ರು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು ವಾರನೇ ಆಗೋಯ್ತು. ಸೊ ಅರವಿಂದ್ ಸ್ವಾಮಿ ಅವರು ಬಂದಿದ್ದಾರೆ, ಮಾಲೆ ಹಾಕಿದ್ದಾನೆ. ನಾನು ಚಿಕ್ಕ ಮಗ ಅಂತ ಹೇಳಿದ್ನಲ್ಲ, ಸೊ ಇವನೇ ಅರವಿಂದ್ ಅಂತ. ಹೊಸ್ದಾಗಿ ನೋಡೋರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ದೆ ಅಷ್ಟೇ. ಸ್ಕೂಲ್ ಹತ್ರ ಹೋಗ್ಬೇಕಂತೆ ಇವತ್ತು ನಾನು, ಅದಕ್ಕೆ ಯಾಕಂದರೆ 10:30 ಮೇಲೆ ಹೋಗ್ತಾ ಇದ್ದಾನಂತೆ ಸ್ಕೂಲ್ಗೆ. ಅದಕ್ಕೆ ಅವರು ಹೆಡ್ ಮಾಸ್ಟ್ರು ನಿಮ್ಮ ಅಮ್ಮನ ಕರ್ಕೊಂಡು ಬಾ ಅಂತ ಹೇಳಿದಾರಂತೆ. ಸೊ ಹೋಗ್ಬಿಟ್ಟು ಅಲ್ಲಿ ಹೇಳಿ ವಿಚಾರಿಸಿ ಬರಬೇಕು, ಯಾಕಂದರೆ 10:30 ಮೇಲೆ ಒಂದು ಪಿರಿಯಡ್ ಆಗಿರುತ್ತಂತೆ, ಆಗೋಗ್ತಾಯಿದ್ದಾನೆ. ಸೊ ಯಾಕಂದರೆ ಅಲ್ಲಿ ಸನ್ನಿಧಾನದ ಹತ್ರ ಇದು ಊಟ ಲೇಟಾಗುತ್ತೆ, ಅಡುಗೆ ಎಲ್ಲ ಮಾಡಿ ಇವ್ರು ಊಟ ಮಾಡೋದು. ಅದಕ್ಕೆ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಹೋಗ್ತಾ ಇದ್ದಾನೆ. ಅದಕ್ಕೆ ಕರ್ಕೊಂಡು ಬರೋಕ್ಕೆ ನಿಮ್ಮ ಪೇರೆಂಟ್ಸ್ನ ಕರ್ಕೊಂಡು ಬರ್ರಿ ಅಂತ ಹೇಳಿದಾರಂತೆ. ಹೋಗ್ಬಿಟ್ಟು ಅಲ್ಲಿ ಹೇಳ್ಬಿಟ್ಟು ಬರಬೇಕು. ಅದಕ್ಕೆ ಕಾಫಿ ಮಾಡ್ತಾಯಿದ್ದೆ. ಸೊ ಬಂದು ನಿಂತಿದ್ದಾನೆ. ಹಂಗೆ ಸರ್ ಏನಾದರೂ ಹೇಳ್ ಕಳ್ಸಿದ್ರೆ ತುಂಬ ಭಯ ಪಡ್ತಾನೆ. ಸ್ಕೂಲ್ಗೆ ಒಂದಿನ ಎರಡು ದಿನ ಚಕ್ಕರು ಹಾಕ್ತಾನೆ. ಸೊ ಅದಕ್ಕೋಸ್ಕರ ಅವರು ಕರ್ಸು, ನಿಮ್ಮಮ್ಮನ ಕರೆಸು ಅಂತ ಹೇಳಿದ್ದಾರೆ. ಅದಕ್ಕೆ ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ. ಈಗ ಸದ್ಯಕ್ಕೆ ಕಾಫಿ ಮಾಡಿ, ಬೆಳಗ್ಗೆ ಸಖತ್ತು ಚಳಿ ಇದೆ ನಮ್ಮೂರ ಕಡೆ ಅಂತೂ ಹೆವಿ ಚಳಿ, ತೋಟಗಳು ಬೆಟ್ಟ ಎಲ್ಲ ಹತ್ರ ಇರೋದ್ರಿಂದ ಸಖತ್ತು ಚಳಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದೇಳೋಕ್ಕೆ ಆಗಲ್ಲ, 6 ಗಂಟೆ ಆದ್ರೂ ಫುಲ್ಲು ಜಾಸ್ತಿ ಚಳಿ ಇರುತ್ತೆ. ಸೊ ಈಗ ಕಾಫಿ, ಚಳಿಗೆ ಕಾಫಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿದೆ. ಅರವಿಂದನ್ನು ಕುಡಿ ಅಂತ ಹೇಳ್ತೀನಿ, ಬೇಡ ಅಂತಿದ್ದಾನೆ. ಆದರೂ ಒಂದು ಸ್ವಲ್ಪ ಕೊಟ್ಟೆ, ಚಳಿಗೆ ಕುಡಿ ಏನಾಗಲ್ಲ, ಈಗ ಹೋಟ್ಲಲ್ಲಿ ಎಲ್ಲ ಕುಡಿತಾರಲ್ಲ ಹೋಗ್ಬಿಟ್ಟು, ಮನೇಲಿ ಕುಡಿದ್ರೆ ಏನಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಕೊಟ್ಟೆ. ಈಗ ಕುಡ್ದಾದ್ಮೇಲೆ ನಾನು ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು ನೀರೆಲ್ಲ ಇಟ್ಕೊಂಡೆ. ಸ್ನಾನ ಮುಗಿಸಿ ಈಗ ಸ್ಕೂಲ್ ಹತ್ರ ಹೋಗಿ ಬಂದೆ. ಆ ವಿಡಿಯೋನೇನು ಕವರ್ ಮಾಡೋಕ್ಕೆ <laughs> ಶೂಟ್ ಮಾಡಲಿಲ್ಲ. ಹೋಗಿ ಸರ್ ಅವರೆಲ್ಲ ಹೇಳಿದ್ರು, ಚೆನ್ನಾಗಿ ಓದ್ತಾನೆ, ಸ್ವಲ್ಪ ನೋಡ್ಕೊಳ್ರಿ, ಜೊತೆಗಳ ಮೇಲೆಲ್ಲ ಓಡಾಡ್ತಾನೆ, ಅವರೆಲ್ಲ ನೋಡಿದ್ದಾರೆ ಔಟ್ಸೈಡ್ ಓಡಾಡೋದೆಲ್ಲ, ಅದಕ್ಕೆ ಹೇಳೋಕ್ಕೆ ಅಂತ ಕರೆಸಿದ್ರು. ಸೊ ವಿಚಾರಿಸ್ಕೊಂಡು ಹೋಗಿ ಅಲ್ಲೆಲ್ಲ ಮಾತಾಡ್ಕೊಂಡು ಬಂದಿದ್ದಾಯಿತು. ಬಂದಾದಮೇಲೆ ನೋಡಿರಿ, ರಾತ್ರಿದೇ ಎಲ್ಲ ಸ್ವಲ್ಪ ಸಾಂಬಾರು ಮತ್ತು ಪಲ್ಯ ಇದೆಲ್ಲ ಇತ್ತು, ಅದಕ್ಕೆ ಅನ್ನ ಮಾಡಿದ್ದೆ. ಸೌದೆ ಒಲೆಯಲ್ಲಿ ಆಗಿರೋದ್ರಿಂದ ಆ ಥರ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಬೇಗ ಬೇಗ ಮಾಡೋಕ್ಕಾಗ್ತಾಯಿಲ್ಲ ಒಲೆಯಲ್ಲಿ, ಅದು ಅಭ್ಯಾಸ ಇಲ್ವಲ್ಲ, ಆಗಲೇ ಅಭ್ಯಾಸ ತಪ್ಪದಂಗೆ. ಸೊ ಅದಕ್ಕೋಸ್ಕರ ಗ್ಯಾಸಲ್ಲಿ ಮಾಡಿ ಮಾಡಿ ಈಗ ಗ್ಯಾಸ್ಗೆ ಯಾವ್ದು ಈಸಿನೋ ಅದಕ್ಕೆ ಬೇಗ ಅಳವಡಿಸ್ಕೊಬಿಡ್ತೀವಿ. ಸ್ವಲ್ಪ ರಿಸ್ಕ್ ಅನ್ಸೋದು ಸ್ವಲ್ಪ ದೂರ ಇಟ್ಬಿಡ್ತೀವಿ ನಾವು, ಮನಸ್ಸಿಗೆ ಆ ಥರ ಅನ್ನಿಸ್ಬಿಡ್ತೈತೆ. ಈಗ ಗ್ಯಾಸ್ ಅಂದರೆ ಒಲೆಯಲ್ಲಿ ಊದೋದು, ಆ ಥರ ಕಟ್ಟಿಗೆ ಸೌದೆ ಇಡೋದು, ಆ ಥರ ಏನೂ ಕೆಲಸ ಇರಲ್ಲ, ಆರಾಮಾಗಿ ಹಚ್ಬಿಡೋದು, ಮಾಡೋದು ಅಡುಗೆ ಅಷ್ಟೇ. ಇದರಲ್ಲಾದರೆ ಅಲ್ಲೇ ಇರಬೇಕು, ಸುಟ್ಟಂಗೆಲ್ಲ ಇಡಬೇಕು, ಆ ಥರ ಸ್ವಲ್ಪ ಹೆವಿ ಕೆಲಸ ಇದು. ಅದಕ್ಕೆ ಬಾಡಿ ಬೇಗ ಸುಖಕ್ಕೆ ಹೊಂದ್ಕೊಬಿಡುತ್ತೆ, ಕಷ್ಟಕ್ಕೆ ಹೊಂದ್ಕೊಳ್ಳೋದೇ ತುಂಬ ಕಷ್ಟ. ಈಗ ಅದೆಲ್ಲ ಊಟ ಎಲ್ಲ ಮಾಡಿದ್ವಿ. ನಮ್ಮಪ್ಪನೂ ರೋಜಾ ಬಂದಿದ್ದರು. ರಾಗಿ ತಗೊಂಡೋಗಿ ಸ್ವಲ್ಪ ನಮ್ಮ ಮನೆಯಲ್ಲಿ ಜಾಸ್ತಿ ಇತ್ತು, ಅದಕ್ಕೋಸ್ಕರ ರಾಗಿನೂ ಸ್ವಲ್ಪ ಕೊಟ್ಟೆ. ಅಷ್ಟರಲ್ಲಿ ನನಗೆ ರಾಗಿ ಎಲ್ಲ ಮುಗ್ದಿತ್ತು ಮನೆಯಲ್ಲಿ, ಅದಕ್ಕೋಸ್ಕರ ಇವ್ರನ್ನ ಕರ್ಕೊಂಡು ಬಂದೆ ಹೋಗ್ಬಿಟ್ಟು ರಾಗಿ ಮಾಡಿಕೊಡ್ರಿ ಅಂತ. ಇವರೇ ನನಗೆ ಮುಗ್ದಂಗೆಲ್ಲ, ನಮ್ಮ ಏರಿಯಾದಲ್ಲಿ ಇರೋದು ಇವಕ್ಕ, ಮುಗ್ದಂಗೆಲ್ಲ ನನಗೆ ರಾಗಿ ಮಾಡಿಕೊಡ್ತಾರೆ ಈ ಥರ ಬಂದುಬಿಟ್ಟು ಪಾಪ.
ಈಗ ಒಂದು ಸಾರಿ ಮಾಡಿಸ್ಕೊಂಡ್ರೆ ನನಗೊಂದು 7-8 ತಿಂಗಳ ಮೇಲೇ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಡಿಪೋ ರಾಗಿ ಇತ್ತು, ಡಿಪೋಲ್ಲಿ ಕೊಟ್ಟಿರ್ತಾರಲ್ಲ ಸೊಸೈಟಿಯಲ್ಲಿ, ಆ ರಾಗಿ ಸ್ವಲ್ಪ ಮತ್ತು ಬೆಳೆದಿರೋದು ಸ್ವಲ್ಪ ಇತ್ತು. ಎರಡು ಅರ್ಧ ಅರ್ಧ ಮಾಡಿಸ್ಕೊಂಡ್ರೆ ಮತ್ತು ಈ ಹಿಟ್ಟು ಆ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮುದ್ದೆಗೆ ಹಾಕಿದ್ರೆ ತುಂಬ ಚೆನ್ನಾಗಿರ್ತೈತೆ. ಅದಕ್ಕೆ ನಾನು ಎರಡು ಮಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಧೂಳಿತ್ತಲ್ಲ, ಅದಕ್ಕೆ ಎಲ್ಲ ತೂರ್ಕೊಂತ ಇದ್ದಾರೆ ಗಾಳಿಗೆ. ಅದರ ತೂರ್ಬಿಟ್ಟು ಆಮೇಲೆ ಮಾಡಿಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಎಲ್ಲ ತುಂಬಿಕೊಟ್ಟೆ ಆಗಿಂದನೇ. ತುಂಬಿ ಮತ್ತು ಈ ಕಡೆ ನಮ್ಮಪ್ಪ ಅವ್ರಿಗೆ ಕುರಿ ಮರಿ ಹೊಡ್ಕೊಂಡು ಹೋಗೋಕ್ಕೆ ಟೈಮ್ ಆಗಿತ್ತು, ಅದಕ್ಕೆ ನಿತಿನ್ಗೆ ಅಂತಂದು ಹೇಳ್ಬಿಟ್ಟು ಬಂದಿದ್ರು ಇಲ್ಲಿಗೆ, ಅವನೆಲ್ಲೋದ ಅಂತ ಕೇಳೋದಕ್ಕೆ. ಈಗ ಕುರಿ ಎಲ್ಲ ಮೇಯಿಸ್ಕೊಂಡು ಅವ್ರು ಬರೋ ಅಷ್ಟರಲ್ಲಿ ನಾನು ಈ ರಾಗಿ ಎಲ್ಲ ಮಾಡಿಸ್ಕೋಬೇಕು ಬೇಗ ಬೇಗ ಮಾಡಿಸ್ಕೊಂಡು. ಇವತ್ತೆಲ್ಲ ಇದೇ ಕೆಲಸನೇ ಇರುತ್ತೆ. ಇಲ್ಲ ಇನ್ಮೇಲೆ ಮನೆ ಕ್ಲೀನಿಂಗ್ ಕೆಲಸ ಹಿಡ್ಕೋಬೇಕು, ಯಾಕಂದರೆ ಇರುಮುಡಿ ಕಟ್ಕೊಂಡು ಹೋಗ್ತಾರಲ್ಲ ಅಯ್ಯಪ್ಪ ಸ್ವಾಮಿ ಅವರು, ಅದರಲ್ಲಿ ನನ್ನ ಮಗನೂ ಹೋಗಿ ಬರ್ತಾನೆ ಶಬರಿಮಲೆಗೆ. ಸೊ ಅದಕ್ಕೋಸ್ಕರ ಈ ಧೂಳಿನ ಕೆಲಸ ಫಸ್ಟ್ ಮುಗೀಲಿ, ಆಮೇಲೆ ಕ್ಲೀನ್ ಮಾಡೋಣ ಮನೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಇದು ಮಾಡ್ಸೋಣ ಅಂತ. ನೋಡಿರಿ, ರಾಗಿ ಎಲ್ಲ ತುಂಬ್ಕೊಬಂದು ನಾನು ಆ ಥರ ಕೊಡ್ತಾಯಿದ್ದೀನಿ, ಅವರು ತೂರ್ತಾ ಇದ್ದಾರೆ. ಸೊ ಪರವಾಗಿಲ್ಲ, ಇವಾಗ ನನಗೆ ಮುಗ್ದಂಗೆಲ್ಲ ಇವ್ರ ಹತ್ರ ನಾನು ಮಾಡಿಸ್ಕೊಳ್ಳೋದು. ನಮ್ಮ ಅಮ್ಮನಿಗೆ ಅಂದರೆ ಸ್ವಲ್ಪ ಕೆಲಸ ಇರುತ್ತಲ್ಲ, ಅವ್ರ ಹಸುಗಳು ಮೇಯ್ಸೋಕ್ಕೆ ಮತ್ತು ಕುರಿಗಳು ಅವೆಲ್ಲ ಮೇಯ್ಸೋಕೆ ಹೋಗ್ತಾರೆ. ಅದಕ್ಕೋಸ್ಕರ ಅವರು ಮಾಡ್ಕೊಳಕ್ಕೆ ನನಗೆ ಟೈಮ್ ಸಿಗಲ್ಲ. ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ನಾನು ನಮ್ಮ ಮನೆಯವರೇ ನನ್ನ ಮಕ್ಕಳಷ್ಟೇ. ಅತ್ತೆ ಮಾವ ಎಲ್ಲ ತೀರ್ಕೊಂಡಿದ್ದಾರೆ, ಅದಕ್ಕೋಸ್ಕರ ದೊಡ್ಡವ್ರು ಯಾರೂ ಇಲ್ಲ. ದೊಡ್ಡವರಿದ್ದರೆ ಮಾಡಿಕೊಡೋರು ಈ ಥರ ಎಲ್ಲ. ಈಗಿನ ಕಾಲದಲ್ಲಿ 90% ಯಾರೂ ಕಲಿತೇ ಇಲ್ಲ ಈ ಥರ ಅಕ್ಕಿ ರಾಗಿ ಮಾಡೋದು. ಸೊ ಇದೊಂದು ಕಲೆನೇ ಅಂತ ಹೇಳ್ಬೋದು ಅಕ್ಕಿ ರಾಗಿ ಮಾಡೋದು, ಸುಮ್ಮನೆ ಅಲ್ಲ. ಯಾಕಂದರೆ ಆ ಕಲ್ಲೆಲ್ಲ ಅದರಲ್ಲಿ ವಿಂಗಡಿಸ್ತಾರಲ್ಲ, ಅದು ತುಂಬ ಕಷ್ಟ. ನಾನು ಅವಾಗಿಂದ ನೋಡ್ತಾನೇ ಇದ್ದೆ ಇವಕ್ಕ ಮಾಡೋದೆಲ್ಲನೂ. ಸೊ ಆ ಥರ ಜರಡಿ ಮಾಡಿಬಿಟ್ಟು ಮೇಲೆದೆಲ್ಲ ತೆಗೆದ್ಬಿಟ್ಟು ಅದರಲ್ಲಿ ಎಷ್ಟು ಡಿವೈಡ್ ಮಾಡ್ತಾರೋ, ಸೊ ಆ ಥರ ನಿಜವಾಗ್ಲೂ ಮಾಡೋಕ್ಕೆ ಆಗಲ್ಲ. ನಾವು ಎಷ್ಟೊತ್ತು ನೋಡಿದ್ರೂ ಮಾಡೋಕ್ಕಂತೂ ಬರಲ್ಲ ಇದು. ಸೊ ನೋಡೋದಲ್ಲ ಇದು, ಕೈಯಲ್ಲಿ ಮಾಡಬೇಕು. ಹಂಗೆ ಮಾಡಿದ್ರೇ ಒಂದಲ್ಲ ಒಂದು ದಿನ ಬರೋದು. ಸೊ ನನಗಂತೂ ರಾಗಿ ಮಾಡೋದ್ರಲ್ಲಿ ಆಗಲ್ಲ. ಅಕ್ಕಿ ಆದರೆ ಸ್ವಲ್ಪ ಮೇನ್ ಮೇನಾಗಿ ಮಾಡ್ಕೊತೀನಿ, ನನಗೆ ರಾಗಿ ಬರಲ್ಲ. ಅದಕ್ಕೋಸ್ಕರ ಇವಕ್ಕನ ಕೈಲೇ ಮಾಡಿಸ್ತಾಯಿದ್ದೀನಿ. ತುಂಬ ಚೆನ್ನಾಗೇ ಮಾಡಿಕೊಡ್ತಾರೆ ನನಗೆ ಯಾವಾಗಲೂ ಅಷ್ಟೇ. ಈಗ ನಾನಿದು ಅಕ್ಕಿ ರಾಗಿ ಎಲ್ಲ ಹಾಕ್ಬಿಟ್ಟು, ಮತ್ತು ಅಕ್ಕಿನೂ ಇತ್ತು ಈ ಮಂತಿಂದು, ಆ ಅಕ್ಕಿನೂ ಸ್ವಲ್ಪ ಒಂದು ಎಷ್ಟು ಒಂದು 20 kg ಅಷ್ಟು ಇತ್ತು ಅಷ್ಟೇ. ಅದನ್ನು ಮತ್ತು ಬೆಳೆದಿರೋ ರಾಗಿ ಒಂದು ಅರ್ಧ ಚೀಲದಷ್ಟು, ಅಂದರೆ ಇದು ಸೂಪರ್ ಚೀಲದಲ್ಲಿ ಅರ್ಧ ಚೀಲ ಅಷ್ಟೇ, ದೊಡ್ಡ ಚೀಲದಲ್ಲಲ್ಲ, ಆಮೇಲೆ ಗೋಣಿ ಚೀಲದಲ್ಲಿ ಅರ್ಧ ಚೀಲ ಅಂದ್ಕೊಂಡಿರ. ಸೊ ಅದು ಎಲ್ಲ ಹೊರಗಡೆ ಇಟ್ಬಿಟ್ಟು ಈಗ ನಾನು ಒಳಗಡೆ ಸ್ವಲ್ಪ ಕೆಲಸ ಇತ್ತು ನಂದು ಇನ್ನೂ ಮನೆ ಕೆಲಸ, ಅದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಇವಕ್ಕ ಮಾಡ್ತಾ ಇರಲಿ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಹೋಗ್ಬಿಟ್ಟು ಅದು ಕೆಲಸ ಎಲ್ಲ ಮುಗಿಸ್ದೆ. ಸ್ವಲ್ಪ ಪಾತ್ರೆ ತೊಳೆಯೋದು ಮತ್ತು ಬಟ್ಟೆ ಜೋಡಿಸೋದು ಎಲ್ಲ ಭಾಳ ಇತ್ತು ಕೆಲಸ. ಮೇಯ್ನ್ ಮೇಯ್ನ್ ಆ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಮನೆ ಕ್ಲೀನಿಂಗ್ ಮಾಡಬೇಕಂದ್ರೆ ಇದೆಲ್ಲ ಮುಗಿಬೇಕು. ನೋಡಿ ಎಷ್ಟು ಕ್ಲೀನಾಗಿ ಎಲ್ಲ ಪ್ರತಿಯೊಂದೂ ಈ ಥರ ಮಾಡಿಬಿಟ್ಟು ಒಂದು ಚೀಲಕ್ಕೆ ಹಾಕ್ತು. ಒಂದೂವರೆ ಸೂಪರ್ ಚೀಲದಷ್ಟು ಮಾಡ್ತು ರಾಗಿ ಎಲ್ಲ ಸೇರಿಬಿಟ್ಟು. ತುಂಬ ಚೆನ್ನಾಗಿ ಮಾಡಿಕೊಡುತ್ತೆ ಈ ಥರ, ಪರವಾಗಿಲ್ಲ. ಇದು ಈ ವಯಸ್ಸಿನವ್ರಿಗೆ ಮಾತ್ರ ಬರುತ್ತೆ ಈ ಥರ ಮಾಡೋಕ್ಕೆ. ನಿಜವಾಗ್ಲೂ ನಮ್ಮ ವಯಸ್ಸಿನವ್ರಿಗೆ ಯಾರಿಗೂ 90% ಅಲ್ಲ 100% ಬರೋದೇ ಇಲ್ಲ. ಯಾರೋ ಒಬ್ಬರು ಹಳ್ಳಿ ಕಡೆ, ಅಂದರೆ ಹಳ್ಳಿ ನಮ್ಮ ಹಳ್ಳಿಗಳ ಕಡೆಯೇ ಯಾರೋ ಒಬ್ಬರು ಮೇಯ್ನಾಗಿ ಒಬ್ಬೊಬ್ರು ಕಲ್ತಿರ್ತಾರಷ್ಟೇ. ನನ್ನ ಕ್ಲಾಸ್ಮೇಟಲ್ಲಿ ಮತ್ತು ನಮ್ಮ ಏರಿಯಾದಲ್ಲಿರೋರಿಗೆ ನಿಜವಾಗ್ಲೂ ಯಾರಿಗೂ ಬರಲ್ಲ ಈ ಥರ ಅಕ್ಕಿ ರಾಗಿ ಮಾಡೋದು.
ಸೊ ನೋಡಿ, ಈಗ ಸಂಜೆ ಆಯಿತು. ಅದೆಲ್ಲ ಮುಗಿಸ್ಬಿಟ್ಟು ಎತ್ತಿಟ್ಟು ಸಂಜೆ ಒಂದು 6:30 ಆಗಿತ್ತು. ನನ್ನ ತಮ್ಮ ಈಗ ಹಾಲು ಕರೆದುಬಿಟ್ಟು ಮತ್ತು ಆ ಡೈರಿಗೆ ಹಾಕಿ ಬಂದು ನ್ಯೂ ಇಯರ್ಗೆ ಬಟ್ಟೆ ತರೋಣ ಬಾ ಮಕ್ಕಳಿಗೆ ಅಂತಂದು ಹೇಳ್ಬಿಟ್ಟು ಕರೀತು. ನನ್ನ ಅಳಿಯನಿಗೂ ನನ್ನ ಸೊಸೆಗೆ. ಲಿಂಗದಳ್ಳಿಗೆ ಹೋಗ್ತಾಯಿದ್ದೀವಿ ಬಟ್ಟೆ ತರೋಕ್ಕೆ. ಇವನು ನಿತಿನು ನೀನು ಹೋಗಬೇಡ ಅಂತಂದು ಹೇಳ್ಬಿಟ್ಟು ಇವಳು ಎಳ್ಕೊಂಡು ಬರ್ತಾಳೆ. ಅವಳು ಅಳ್ತಾ ಇದ್ದಾಳೆ ಜೋರಾಗಿ ಸುಮ್ಮನೆ. ಅವಳಿಗೆ ಬಟ್ಟೆ ಅವಳೇ ನೋಡಬೇಕು, ನಾವು ಯಾರು ನೋಡಿದ್ರು ಇಷ್ಟಪಡಲ್ಲ. ಸೊ ಅದಕ್ಕೆ ಅಲ್ಲಿ ನೋಡಿ ನಾವು ಚೆನ್ನಾಗೈತೆ ಅಂತಂದರೆ ಆವಾಗ ಒಪ್ಕೊಂತಾಳೆ, ಇಲ್ಲ ಅಂದರೆ ಹತ್ಕೊಂಡು ಬಂದುಬಿಡ್ತಾಳೆ ಆ ಥರ. ಅವಳು ಈಗಲೇ ಅಷ್ಟೊಂದು ಇದು ಮಾಡ್ತಾಳೆ, ಇನ್ನೂ ವಯಸ್ಸಿಗೆ ಬಂದಮೇಲೆ ಏನೇನಾಯ್ತು ಅವಳ ಹತ್ರ ಗೊತ್ತಿಲ್ಲ. ಸೊ ಈಗ ನಾನು, ನನ್ನ ತಮ್ಮ ಮತ್ತು ಲಾಸ್ಯ, ಮಾನ್ವಿಕು ನನ್ನ ಮಗ ಎಲ್ಲರೂ ಬಂದ್ವಿ. ಯಾಕಂದರೆ ಮಾನ್ವಿಕನಿಗೆ ಕಟಿಂಗ್ ಮಾಡಿಸೋದೆಲ್ಲ ಇತ್ತು. ನಿತಿನ್ ಕಟಿಂಗ್ ಮಾಡಿಸ್ತಾ ಇದ್ದರೆ ನಾವು ಹಂಗೆ ಬಟ್ಟೆ ಶಾಪಿಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದು. ಈಗ ನೋಡಿ ಇಲ್ಲಿ ಬಂದಿದ್ದೀವಿ ಅಂಗಡಿ ಹತ್ರ. ಈ ಚಿಕ್ಕ ಅಂಗಡಿ ಆದ್ರೂ ತುಂಬ ಚೆನ್ನಾಗಿರುತ್ತೆ ಬಟ್ಟೆ ಎಲ್ಲ, ಬೆಂಗಳೂರಿಂದ ತರ್ತಾರೆ ಐಟಮು, ತುಂಬ ಚೆನ್ನಾಗಿರುತ್ತೆ. ನನಗೇನು ಇಲ್ಲಿ ಬಟ್ಟೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ಬಂದ್ವಿ. ಇಲ್ಲಿ ಮಾನ್ವಿಕಂಗೆ ಮಾತ್ರ ಸಿಕ್ತು. ತುಂಬ ಕಲೆಕ್ಷನ್ ಎಲ್ಲ ತೋರಿಸಿದ್ರು. ಮತ್ತು ಲಾಸ್ಯಾಗೆ ಸಿಗಲಿಲ್ಲ, ಬರ್ಡೇಗೆ ಅಂತ ಲಾಸ್ಯಾಗೆ ನ್ಯೂ ಇಯರ್ಗೆ ಇತ್ತು. ಒಂದು ಲಂಗ ಬ್ಲೌಸು ಸ್ಟಿಚ್ ಮಾಡಿರೋದೇ ಇತ್ತು, ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಬರ್ಡೇಗೆ ಅಂತ ನೋಡಿದ್ವಿ. ಅವಳಿಗೆ ಯಾವುದು ಸೆಟ್ ಆಗಲಿಲ್ಲ. ಇವನಿಗೆ ಶರ್ಟ್ ನೋಡಿದ್ವಿ ಫಸ್ಟಲ್ಲಿ, ಶರ್ಟ್ ಯಾವುದು ನನಗೆ ಆ ಥರ ಇಷ್ಟ ಆಗಲಿಲ್ಲ. ಅದಕ್ಕೆ ಟೀ ಶರ್ಟು ಪ್ಯಾಂಟೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಟೀ ಶರ್ಟ್ಸ್ ನೋಡಿದ್ವಿ. ನೋಡಿರಿ, ಶರ್ಟ್ಸು ಎಲ್ಲ ಒಂದೇ ಥರನೇ ಇರ್ತವೆ ಯಾವಾಗ ಹೋದ್ರೂ ಇವು ಶರ್ಟ್ಸ್ ಮಾತ್ರ. ಟೀ ಶರ್ಟ್ಸು ಇವೆಲ್ಲ ತುಂಬ ಚೆನ್ನಾಗಿರೋ ತರ್ತಾರೆ. ಸೊ ಅದಕ್ಕೋಸ್ಕರ ನಾನು ಟೀ ಶರ್ಟಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ ಕ್ಲಾತಲ್ಲೇ ಕೇಳಿದ್ವಿ. ಸೊ ಪರವಾಗಿಲ್ಲ, ಅದರಲ್ಲೂ ಸಿಕ್ತು ಆ ಕ್ಲಾತಲ್ಲಿ. ಅದರಲ್ಲೇ ಒಂದು ಬ್ಲ್ಯಾಕ್ ಪ್ಯಾಂಟು ಮತ್ತು ಟೀ ಶರ್ಟ್ಸು ತಗೊಂಡಿದ್ದು ತೋರಿಸ್ತಾ ಇದ್ದಾರೆ. ಅಂಗಡಿಯವ್ರಿಗೂ ತುಂಬ ಪೇಷನ್ಸ್ ಇರಬೇಕು ಈ ಥರ ಹೋದವ್ರಿಗೆಲ್ಲ ತೋರಿಸ್ಬೇಕಂದ್ರೆ ಸುಮ್ಮನೆ ಅಲ್ಲ. ನೋಡಿರಿ, ಈ ಕ್ಲಾತಲ್ಲಿ ನಾವು ಕೇಳಿದ್ದು ತುಂಬ ಚೆನ್ನಾಗಿದೆಯಲ್ಲ. ಟೀ ಶರ್ಟ್ ಮಾತ್ರ ನನಗೆ ಇಷ್ಟ ಆಯಿತು. ಸೊ ಇದರಲ್ಲಿ ನಾವು ಈ ಕಲರ್ ತಗೊಂಡ್ವಿ. ಇದಕ್ಕೆ ಬ್ಲ್ಯಾಕ್ ಪ್ಯಾಂಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡೆ ನಾನು. ಮಾನ್ವಿಕು ಬಟ್ಟೆ ಕೊಡಿಸೋರ್ಗು ಬರೀ ನನ್ನನ್ನೇ ನೋಡ್ತಾನೆ, ನಮ್ಮ ಅತ್ತೆ ಒಪ್ತಾಳೋ ಇಲ್ಲೋ ಅಂತಂದು ಹೇಳ್ಬಿಟ್ಟು. ಸೊ ಅವ್ನಿಗೆ ಏನೇ ಆಗಲಿ ಫಸ್ಟ್ ಅವನ ಜೊತೆ ಬಟ್ಟೆ ಕೊಡಿಸ್ಬಿಡ್ಬೇಕು, ಇಲ್ಲ ಅಂದರೆ ನಮ್ಮನ್ನು ಇದು ಮಾಡಿಬಿಡ್ತಾನೆ. ಸೊ ಅದಕ್ಕೆ ನೋಡಿರಿ, ಆ ಪ್ಯಾಂಟು ಟೀ ಶರ್ಟು ತುಂಬ ಚೆನ್ನಾಗಿದೆ ಕಾಂಬಿನೇಷನ್, ನನಗೇನು ಇಷ್ಟ ಆಯಿತು. ಲಾಸ್ಟಿಗೆ ನೋಡಿರಿ ಎಷ್ಟು ಅಂಗಡಿ, ನಾನು ಇನ್ನೂ ಬೇರೆ ಕಡೆ ಎಲ್ಲ ವೀಡಿಯೋ ಮಾಡಲಿಲ್ಲ. ಒಂದು 5-6 ಅಂಗಡಿ ಸುತ್ತಿದ್ವಿ, ಅಲ್ಲೆಲ್ಲೂ ಸಿಗಲಿಲ್ಲ. ಮತ್ತು ಇಲ್ಲೂ ಬಂದ್ವಿ, ಇಲ್ಲೂ ಸಿಗಲಿಲ್ಲ. ಎಲ್ಲ ದೊಡ್ಡ ಮಕ್ಳಿಗಿದ್ದಾವೆ, ಇಲ್ಲ ಇವಳಿಗಿಂತಲೂ ಚಿಕ್ಕವ್ರು, ಇವಳು ಸೈಜೇ ಇಲ್ಲ ಯಾವ ಅಂಗಡಿ ಹೋದ್ರು. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. Thank you for watching.